ಶ್ರೀ ಅಶೋಕ್ ಪಾಂಡ್ರೆ ಇವರ ಸೇವಾ ನಿವೃತ್ತಿ ಸಮಾರಂಭ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ ಪೋಸ್ಟ್ಮ್ಯಾನ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ಶ್ರೀಯುತ ಅಶೋಕ್ ಪಾಂಡ್ರೆ ಇವರ ಸೇವಾ ನಿವೃತ್ತಿ ಕಾರ್ಯಕ್ರಮವನ್ನು ಜೈನ ಮಂದಿರದಲ್ಲಿ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಶ್ರೀ ಅಶೋಕ್ ಶಹಾ, ರಾಜು ಶಹಾ, ಪಿಕೆಪಿಎಸ್ ಸದಸ್ಯರಾದ ಗುರುನಾಥ್ ಜಕ್ಕಪ್ಪ ಹಾವಳಗಿ, ಮಾಜಿ ಪಿಕೆಪಿಎಸ್ ಅಧ್ಯಕ್ಷರಾದ ವಿಠ್ಠಲಗೌಡ ಈರಪ್ಪಗೌಡ ಪಾಟೀಲ್, ಗ್ರಾಮ ಪಂಚಾಯಿತಿಯ ಸದಸ್ಯರಾದ ವಿಠ್ಠಲಗೌಡ ಪಾಟೀಲ್, ಪಂಡಿತ್ ಛತ್ರಿ, ಅಣ್ಣಾರಾಯ ಪಾಟೀಲ್, ಶ್ರೀಶೈಲ್ ಸಾವಳೆ, ಪವನ್ ನಿಂಬಾಳ್, ಮಲ್ಲಿಕಾರ್ಜುನ್ ಹೊಸಮನಿ, ಮಹಾದೇವ್ ಶಿರಗೂರ್, ಭೀಮನಗೌಡ ಪಾಟೀಲ್, ಬಾಬು ಶಿರೂರ್, ಶ್ರೀಮಂತ ತೋಳನೂರ್, ಬಾಹುಬಲಿ ಪಾಂಡ್ರೆ, ಸುರೇಶ್ ಪಾಂಡ್ರೆ, ವಿಜಯಕುಮಾರ್ ಪಾಂಡ್ರೆ, ಮಹಾದೇವ್ ಹತ್ತರಕಿ, ಗುರು ತೇಲಿ, ವಿಲಾಸ್ ಅಂದೇವಾಡಿ, ರಾವ್ಸಾಬ್ ಗೌಡ ಪಾಟೀಲ್, ಚಂದು ಬೂದಿಹಾಳ್, ಅಣ್ಣಾರ್ ಅಂದೇವಾಡಿ, ಮುತ್ತಣ್ಣ ಸ್ವಾಮಿ, ಕುಪೇಂದ್ರ ಕೋಳ್ಕರ್ ಮುಂತಾದವರು ಅಶೋಕ್ ಪಾಂಡ್ರೆ ಇವರನ್ನ ಸನ್ಮಾನಿಸಿದರು. ವರದಿ ಮನೋಜ್ ನಿಂಬಾಳ್.
ಖರೆಪ್ಪ, ಇಲ್ಲಿಂದ ದವಾಖಾನೆ ತನಕ ಯಾರು ಒಬ್ರು ಬರ್ಲಿಕ್ಕೆ, ಯಾರು ಮನೆ ತೋರಿಸ್ತಾ ಇಲ್ಲ, ಯಾರು ತೋರಿಸ್ತಾ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ, ಸಾವು ಅನ್ನುವುದಿರಲ್ಲ, ಅದಕ್ಕಿಂತ ಕೆಟ್ಟದ್ದು ಯಾವುದು ಜೀವನದಲ್ಲಿ ಇಲ್ಲ. ಸಂಪತ್ತಿದ್ದಾಗ ಮನುಷ್ಯ ಎಲ್ಲವನ್ನೂ ಮಾತಾಡ್ತಾನೆ, ಸಂಪತ್ತಿದ್ದಾಗ ಬೇಕಾದ ಮಾತಾಡ್ತಾನೆ, ಸಂಪತ್ತಿದ್ದ ಅಹಂಕಾರ ಸೊಕ್ಕಿನಿಂದ ಮೆರೀತಾನೆ, ಸಂಪತ್ತಿದ್ದಾಗ ಯಾರು ಹಾ ನಾ ಬರ್ತೀನಪ್ಪ, ಒಬ್ಬನೇ ಬಂದ್ರಿ. ಅವತ್ತು ಜೀಪನ ಎತ್ತಿ ಒಯ್ದು ಹಾಕಿದೆ, ಕಾಲ್ತನ ತೊಡೆ ಮೇಲೆ ಇವನು ತಲೆಗಿಟ್ಟೆ, ಅವ್ರ ಪಕ್ಕದಲ್ಲಿ ಅವ್ರ ಮನೆಯವರು ಕೂತರು. ಹೊಡೆದೆವು ಜೀಪ, ಇಂಡಿ ಒಯ್ದೆವು, ದವಾಖಾನೆ ಹಾಕಿ ಮೊಸಳಿ ಡಾಕ್ಟರ್ ದವಾಖಾನೆ ಹಾಕಿದೆವು. ಸಾಯಂಕಾಲ 4 ಗಂಟೆ ಆಗು ಯಾರು ಬರ್ಲಿಕ್ಕೆ ತಯಾರಿಲ್ಲ, ಕಣ್ಣು ತೆರೀಲಿಕ್ಕೆ ತಯಾರಿಲ್ಲ. ಇದೇನು ಪರಿಸ್ಥಿತಿ, ಕಂಡೀಷನ್ ತಪ್ಪು. ಡಾಕ್ಟರ್ ಕೇಳಿದ್ರು, ಏನು ಡಾಕ್ಟರ್ ಹೇಳ್ರಿ, ಈಗ ಹೇಳ್ರಿ ಕಂಡೀಷನ್ ಏನು, 4 ತಿಂಗಳಿಗೆ ಸೋಲಾಪುರ ತಗೊಂಡು ಹೋಗ್ತೀವಿ, ನೋಡೋಕೆ ಸೋಲಾಪುರ. ನಾನು ಡಾಕ್ಟರ್ ಅಂದ್ರು, ಯಾರು ಕಣ್ಣೇ ತೆರಿತಾ ಇಲ್ಲ, ಯಾರೋ ಕಂಡೀಷನ್ ಸರಿ ಇಲ್ಲ, ನೀವು ಸೋಲಾಪುರ ತಗೊಂಡು ಹೋಗ್ರಿ. ಒಂದು ಮಾತು ಬರ್ತದೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ಬೆಟ್ಟ ಸಂಬಂಧ ಭಯ್ಯ. ನಮ್ಮ ಜೀವನದಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ಎಲ್ಲರೂ ಒಟ್ಟಾಗಿ ಇರ್ತೀವಿ. ಒಟ್ಟಾಗಿ ಇರುವಾಗ ನಮ್ಮ ಸಮಾಜದ ಬಗ್ಗೆ, ನಮ್ಮ ವೈಯಕ್ತಿಕ ಬಗ್ಗೆ ನಮಗೆ ವಿಚಾರ ಬರುವುದಿಲ್ಲ. ಮೊದಲಾಗಿ ನಾವೆಲ್ಲರೂ ಸಾಮರಸ್ಯದಿಂದ ಬದುಕುವಂಥ ವ್ಯವಸ್ಥೆ ಇಡೀ ಭಾರತ ದೇಶದಲ್ಲಿ ಕಾಣುವಂತ ಹೇಳಿದ್ರೆ ಅದು.
ಅದೇ ರೀ, ಅದೇ ರೀ, ಸುಮ್ಮ ಕೈಯ ತೊಗೊಂಬ. ಈ ಕಡೆ ಬಾ. ಎಲ್ಲ ಬಿಸಿಲು ಅದ.
ಈ ಕಡೆ ನೋಡ್ರಿ ಸೌಕಾರ. ನೀವು ನಿನ್ರಿ ಸ್ವಾಮಿಗಳು, ನೀವು ನಿನ್ರಿ. ಗುರುಗಳು ನಿನ್ರಿ, ಕೈ ಹಿಡ್ರಿ, ಕೈ ಹಿಡ್ರಿ, ಕೈ ಹಿಡ್ರಿ. ಹಾ.